ಮನೆ ಎಂಬ ಪದ ಯಾವ ವಿಧದ ನಾಮಪದ? ಉತ್ತರ ಜಾತಿನಾಮ. ಅವನು ಪುಸ್ತಕ ಓದುತ್ತಾನೆ. ಈ ವಾಕ್ಯದಲ್ಲಿನ ಕ್ರಿಯಾಪದ ಯಾವುದು? ಉತ್ತರ ಓದುತ್ತಾನೆ. ನಾನು ಎಂಬ ಪದ ಯಾವ ವರ್ಗಕ್ಕೆ ಸೇರುತ್ತದೆ? ಉತ್ತರ ಸರ್ವನಾಮ. ಸುಂದರ ಹೂವು. ಇಲ್ಲಿ ಸುಂದರ ಯಾವುದು? ಉತ್ತರ ವಿಶೇಷಣ. ಅವಳು ಶಾಲೆಗೆ ಹೋಗುತ್ತಿದ್ದಾಳೆ. ಈ ವಾಕ್ಯ ಯಾವ ಕಾಲದಲ್ಲಿದೆ? ಉತ್ತರ ವರ್ತಮಾನ ಕಾಲ. ಮರ ಪದದ ಬಹುವಚನ ಯಾವುದು? ಉತ್ತರ ಮರಗಳು. ಓಡು ಎಂಬುದು ಯಾವ ವಿಧದ ಕ್ರಿಯಾಪದ? ಉತ್ತರ ಚಲನಕ್ರಿಯೆ. ನಾವು ಎಂಬುದು ಯಾವ ಸರ್ವನಾಮ? ಉತ್ತರ ಬಹುವಚನ. ಅವಳು ಚೆನ್ನಾಗಿ ಹಾಡುತ್ತಾಳೆ. ಇಲ್ಲಿ ಚೆನ್ನಾಗಿ ಯಾವುದು? ಉತ್ತರ ಕ್ರಿಯಾವಿಶೇಷಣ. ನದಿ ಹರಿಯುತ್ತದೆ. ಈ ವಾಕ್ಯದಲ್ಲಿನ ಕರ್ತೃ ಯಾವುದು? ಉತ್ತರ ನದಿ. ಬಾಲಕ ಪದದ ಸ್ತ್ರೀಲಿಂಗ ರೂಪ ಯಾವುದು? ಉತ್ತರ ಬಾಲಕಿ. ಅಮ್ಮ ಅಡುಗೆ ಮಾಡುತ್ತಿದ್ದಾರೆ. ಇಲ್ಲಿ ಕರ್ಮ ಯಾವುದು?
ಉತ್ತರ ಅಡುಗೆ. ಹೆಚ್ಚು ಪದದ ವಿರುದ್ಧಾರ್ಥಕ ಪದ ಯಾವುದು? ಉತ್ತರ ಕಡಿಮೆ. ಬಾಲಕನು ಆಟವಾಡುತ್ತಾನೆ. ಇದು ಯಾವ ವಾಕ್ಯ? ಉತ್ತರ ವಿವರಣಾತ್ಮಕ ವಾಕ್ಯ. ಓದು ಪದಕ್ಕೆ ಸರಿಯಾದ ಕ್ರಿಯಾರೂಪ ಯಾವುದು? ಉತ್ತರ ಓದುತ್ತಾನೆ. ಅವಳು ಯಾವ ಲಿಂಗವನ್ನು ಸೂಚಿಸುತ್ತದೆ? ಉತ್ತರ ಸ್ತ್ರೀಲಿಂಗ. ಮಕ್ಕಳು ಪದದ ಏಕವಚನ ಯಾವುದು? ಉತ್ತರ ಮಗು. ಅವರು ಬರುತ್ತಾರೆ. ಇದು ಯಾವ ವಚನ? ಉತ್ತರ ಬಹುವಚನ. ಪುಸ್ತಕವನ್ನು ಮೇಜಿನ ಮೇಲೆ ಇಡು. ಇದು ಯಾವ ವಾಕ್ಯ? ಉತ್ತರ ಆಜ್ಞಾರ್ಥಕ ವಾಕ್ಯ. ನಾನು ಶಾಲೆಗೆ ಹೋಗುತ್ತೇನೆ. ಇಲ್ಲಿ ಶಾಲೆಗೆ ಯಾವುದು? ಉತ್ತರ. ಕ್ರಿಯಾ.